ಉತ್ತರ ಕನ್ನಡದಲ್ಲಿ ಈಗ ಪಕ್ಷದ ಹುರಿಯಾಳಾಗಿ ವಿಶ್ವೇಶ್ವರ ಹೆಗಡೆ Kageri ಅಭ್ಯರ್ಥಿ ಅಂತ ಘೋಷಣೆ ಆಗಿದೆ. ಅವರು ಈಗ 6 ಬಾರಿ ಶಾಸಕರಾಗಿ, ಶಿಕ್ಷಣ ಮಂತ್ರಿಗಳಾಗಿ, ಜಿಲ್ಲಾ ಉಸ್ತುವಾರಿ ಸಚಿವರಾಗಿ, ಹಾಗೆ ಸಭಾಪತಿಗಳಾಗಿ ತಮ್ಮ ಕಾರ್ಯವೈಖರಿಯನ್ನು ತೋರಿಸಿದ್ದಾರೆ ಜನರಿಗೆ. ಜನರಿಗೆ ಭಾರತೀಯ ಜನತಾ ಪಾರ್ಟಿ ಮೇಲೆ ನಂಬಿಕೆ ಇದೆ. ಹಾಗೆ ವಿಶ್ವೇಶ್ವರ ಹೆಗಡೆ Kageri ಮೋದಿಯವರ ಒಂದು ಹುರಿಯಾಳು ಅನ್ನುವ ಒಂದು ನಂಬಿಕೆ ಇದೆ. ಆ ಕಾರಣದಿಂದಾಗಿ ಗೊತ್ತಿದೆ ಜನರಿಗೆ ಯಾವ ರೀತಿ ಅಭಿವೃದ್ಧಿ ಆಗಿದೆ. ಈಗ ಕಾಂಗ್ರೆಸ್ನವ್ರು ಹೇಳ್ತಾ ಇದ್ದಾರೆ, ಏನೋ ಒಂದು 5 ಗ್ಯಾರಂಟಿಗಳನ್ನು ಹಿಡ್ಕೊಂಡು ನಾವು ಆ ಗ್ಯಾರಂಟಿಯನ್ನು ಕೊಟ್ಟಿದ್ದೇವೆ, ಈ ಗ್ಯಾರಂಟಿಯನ್ನು ಕೊಟ್ಟಿದ್ದೇವೆ ಅಂತೇಳಿ. ಮೋದಿಯವರು ಜನರಿಗೆ ಯಾವುದೇ ರೀತಿ ಗ್ಯಾರಂಟಿಯನ್ನು ಕೊಡದೆ ಅಭಿವೃದ್ಧಿನೇ ತನ್ನ ಗ್ಯಾರಂಟಿ ಅನ್ನುವ ಮಂತ್ರವನ್ನು ಹಿಡ್ಕೊಂಡು ಈ ಬಾರಿ ಚುನಾವಣೆಗೆ ಹೋಗ್ತಾ ಇದ್ದಾರೆ. ಜನರಿಗೆ ಮೋದಿಯವರ ಮೇಲೆ ವಿಶ್ವಾಸ ಇದೆ, ಮೋದಿಯವರ ನಾಯಕತ್ವದ ಮೇಲೆ ವಿಶ್ವಾಸವಿದೆ. ವಿಶ್ವವೇ ನಂಬುವಂಥ ಒಂದು ನಾಯಕತ್ವ, ವಿಶ್ವವೇ ಒಂದು ನೋಡುವಂತಹ ಒಂದು ನಾಯಕತ್ವವನ್ನು ಮೋದಿಜಿಯವರು ಭಾರತಕ್ಕೆ ಕೊಟ್ಟಿದ್ದಾರೆ. ಭಾರತ ಈ 10 ವರ್ಷದಲ್ಲಿ ಆಗಿರುವ ಬದಲಾವಣೆಯನ್ನು ನೋಡಿದ್ರೆ ಹಿಂದೆಂದಿಗೂ ಕಾಣದಂಥ ಬದಲಾವಣೆಯನ್ನು ನೋಡಿದ್ದೇವೆ. ಎಲ್ಲರಿಗೂ ಉಜ್ವಲ ಗ್ಯಾಸ್ನ ಯೋಜನೆಯನ್ನು ಕೊಟ್ಟರು. ಹಾಗೆ ಈಗ ನಾವು ಆಯುಷ್ಮಾನ್ ಯೋಜನೆಯನ್ನು ನೋಡಿದ್ದೇವೆ. ಎಂಥ ಅದ್ಭುತ ಯೋಜನೆ, ವಿಶ್ವದಲ್ಲಿ ಯಾವ ದೇಶನೂ ಕೊಟ್ಟಿಲ್ಲ ಬಡವರಿಗಾಗಿ ಒಂದು 5 ಲಕ್ಷ ರೂಪಾಯಿ ಉಚಿತ ಚಿಕಿತ್ಸೆಯನ್ನು. ಮೋದಿಯವರ ಏನು ಅಬ್ಕಿ ಬಾರ್ 400 ಪಾರ್ ಅನ್ನುವ ಒಂದು ಇದಿದೆ, ಅದರಲ್ಲಿ ಅವರಿಗೆ 400 ಸೀಟುಗಳಿಗಿಂತ ಹೆಚ್ಚಿನದಾಗಿ ಗೆಲ್ಲಿಸಿ ವಿಶ್ವೇಶ್ವರ ಹೆಗಡೆ Kageri ಯನ್ನು ಕೂಡ ಸಂಸದರನ್ನಾಗಿ ಮಾಡ್ತಾರೆ. ಮೋದಿಯವರು ಏನು ಪ್ರಮಾಣ ವಚನ ತಗೋಬೇಕಾದ್ರೆ ನಮ್ಮ ಸಂಸದರಾಗಿ ವಿಶ್ವೇಶ್ವರ ಹೆಗಡೆ Kageri ಕೂಡ ಆ ಸಂದರ್ಭದಲ್ಲಿ ಅಲ್ಲಿ ಹಾಜರಾತಿಯಲ್ಲಿ ಇರ್ತಾರೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಧನ್ಯವಾದ.